ವಿರಾಮದ ನಂತರ ಮತ್ತೊಮ್ಮೆ nammatv ಅರ್ಪಿಸುವ nammasaviruchi ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇದು ಅಡುಗೆ ಮನೆ ನಮ್ಮದು, ಹೊಸ ರುಚಿ ನಿಮ್ಮದು. ಓಕೆ ಮ್ಯಾಮ್, ಈಗ ನಮಗೆ ಯಾವುದು ಹೇಳ್ಕೊಡ್ತಿದ್ದೀರಾ?
Bread with chutney
with chutney. Okay, ಮಾಡುವ, ರೆಡಿ ಮಾಡ್ಕೊಳ್ಳುವ.
ಮಾಡುವ. ನಮಗೆ ಮೊದಲು ಮಿಕ್ಸಿ ಬೇಕು.
ಓಕೆ, ಅಂದರೆ ಚಟ್ನಿಗೆ.
ಗ್ರೀನ್ ಚಟ್ನಿ ಗ್ರೀನ್ ಚಟ್ನಿ ಮಾಡಲಿಕ್ಕೆ ಕೊತ್ತಂಬರಿ ಸೊಪ್ಪು ಒಂದು ಕಟ್ಟು, ಸ್ವಲ್ಪ ಒಂದು ಕಪ್ಪಷ್ಟು.
ಓಕೆ ಓಕೆ ಓಕೆ
ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಬೇಕು, ಬೆಳ್ಳುಳ್ಳಿ ಫ್ಲೇವರ್ ನಮಗೆ ಸಿಗಬೇಕು ಇದರಲ್ಲಿ.
ಸಿಗಬೇಕು.
ಹೌದು ಹೌದು, ಒಂದು ಐದಾರು ಬೆಳ್ಳುಳ್ಳಿ ಹಾಕಿದ್ದೇನೆ.
ಓಕೆ, ತಿನ್ನುವಾಗ
ಒಂದು ಕಾಯಿ ಮೆಣಸು.
ಅಯ್ಯ
ನಿಮಗೆ ಖಾರ ಜಾಸ್ತಿ ಬೇಕಾದರೆ ಎರಡೂ ಹಾಕ್ಬೋದು ಅದು, ಬಟ್ ಕೆಲವೊಮ್ಮೆ ಒಂದೇ ಮೆಣಸು ತುಂಬ ಖಾರ ಇರ್ತದೆ, ಕೆಲವೊಂದು ಹತ್ತು ಹಾಕಿದರೂ ಖಾರ ಇರೋದಿಲ್ಲ, ನೋಡಿಕೊಂಡು ಹಾಕಿದರೆ ಆಯಿತು.
ಹಾಕ್ಕೊಳ್ಬೋದು. ಹೌದು, ಖಾರ ಆಗಲ್ಲ. ಹೌದು.
ಯಾಕೆಂದರೆ ನಾವು ಬೇರೆ ಇದಕ್ಕೆ ಯಾವುದು ಮಸಾಲೆ ಆ್ಯಡ್ ಮಾಡೋದಿಲ್ಲ.
ಓಕೆ,
ನಿಮಗೆ ಬೇಕಾದರೆ ಮತ್ತು ಹೌದು ಇಷ್ಟೇ, ಇದೇ ಬರಬೇಕು ಫ್ಲೇವರ್ ಅದಕ್ಕೆ.
ಜಸ್ಟ್ ಮೂರೇ ಇಂಗ್ರೀಡಿಯೆಂಟ್ಸ್. ಓಕೆ ಓಕೆ,
ಒಂದಲ್ಲಿ ಬೇಕಂತ ಆದರೆ ಮತ್ತೆ ಬ್ರೆಡ್ಡಿಗೆ ಮೆಣಸಿನ ಹುಡಿ, ಪೆಪ್ಪರ್ ಹುಡಿ ಅವರವರ ಇಷ್ಟ, ಅವರವರ ಇಷ್ಟಕ್ಕೆ ಹಾಕ್ಕೊಳ್ಬೋದು.
ಆ್ಯಡ್ ಮಾಡ್ಕೊಳ್ಬೋದು. ಓಕೆ, ಹ್ಞೂ,
ಕಾಯಿಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಅದಕ್ಕೆ ಸ್ವಲ್ಪ ಲಿಂಬೆ ರಸ
ಕೊತ್ತಂಬರಿ ಸೊಪ್ಪು ಹಾಕಿದರೆ. ಓಕೆ
ಮತ್ತು ಮೊಸರು.
ಓಕೆ, ಮೊಸರು ಹಾಕ್ತಿದ್ದೀರಾ.
ಹೌದು, ಮೊಸರು ಬೇಕು ಇದಕ್ಕೆ. ಎರಡು ಸ್ಪೂನ್ ಈಗ ಹಾಕಿದ್ದೇನೆ, ಮತ್ತು ಬೇಕಾದರೆ ನಾವು ಮಿಕ್ಸ್ ಮಾಡ್ಕೊಳ್ಬೋದು.
ಓಕೆ, ಇದಕ್ಕೆ ನೀರೇನಿಲ್ಲ, ಮೊಸರು ಹಾಕಿದ್ದೀರಾ.
ಇದನ್ನು ಗ್ರೈಂಡ್ ಮಾಡಿಕೊಡಿ. ನೀರು ಬೇಡ, ಸ್ವಲ್ಪ ಉಪ್ಪು ಹಾಕುವ ಇಲ್ಲಿ.
ಓಕೆ
ಸಾಕು.
ಓಕೆ, ಸಾಕಷ್ಟು ನೋಡಿ, ಇದು ಚಟ್ನಿ ಅದಕ್ಕೆ ಬಂತು.
ಹಾಂ, ಸಾಕು ಸಾಕು ಸಾಕು, ಇಷ್ಟು ಸಾಕು.
ಮೊಸರು ಹಾಕಿದ್ರಿಂದ ಸ್ವಲ್ಪ ಪೇಸ್ಟ್ ಥರ ಬಂತು, ಅದು ಚಟ್ನಿ ಥರ.
ಹೌದೌದು, ಇಲ್ಲದ್ರೆ ನೀವು ನೀರು ಹಾಕಬೇಕಾಗ್ತದೆ.
ನೀರು ಹಾಕ್ಬೇಕು ಸ್ವಲ್ಪ. ಹೌದು, ಇಲ್ಲ ಈ ಥರ ಮಾಡಿದರೆ ಕೂಡ ಸ್ವಲ್ಪ ನೀರು ನೀರು ಥರ ಆಗ್ತದೆ.
ನಾವು ಮೊಸರು. ಹೌದು ಹೌದು ಹೌದು, ಮೊಸರು ಹಾಕಿದರೆ ಟೇಸ್ಟು ಒಳ್ಳೆ ಬರ್ತದೆ.
ಹೌದು.
ಈಗ ಮತ್ತೆ ನೀವು ನೋಡಿಕೊಂಡು ಸ್ವಲ್ಪ ದಪ್ಪ ಸ್ವಲ್ಪ ಇದ್ದರೆ ಸ್ವಲ್ಪ ನೀವು ಮೊಸರು ಆ್ಯಡ್ ಮಾಡ್ಬೋದು.
ಓಕೆ, ಆ್ಯಡ್ ಮಾಡ್ಕೊಳ್ಬೋದು.
ಹೌದು ನೋಡಿ ಇಷ್ಟು.
ಇದರಲ್ಲಿ ಉಪ್ಪು, ಹುಳಿ, ಖಾರ ಎಲ್ಲ ಉಂಟು.
ಹೌದು ಹೌದು, ಬೆಳ್ಳುಳ್ಳಿ, ಬೆಳ್ಳುಳ್ಳಿದು ಫ್ಲೇವರ್ ಈಗನೇ ಬರ್ತಾ ಇದೆ ಅಲ್ಲ, ಇಷ್ಟ, ತುಂಬ ಇಷ್ಟ ಬೆಳ್ಳುಳ್ಳಿ ಅಂದರೆ ತುಂಬ ಇಷ್ಟ.
ಬೆಳ್ಳುಳ್ಳಿ, ನಿಮಗೆ ಬೆಳ್ಳುಳ್ಳಿ ಅಂದರೆ ತುಂಬ ಇಷ್ಟ ಅಂತ. ಓ, ಅದಕ್ಕೆ.
ಸೊ ನಾನು ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಯೂಸ್ ಮಾಡ್ತೇನೆ. ಮತ್ತು ಇದಕ್ಕೆ ನಮಗೆ ಬೆಳ್ಳುಳ್ಳಿ ಫ್ಲೇವರು ಸಿಗಬೇಕು.
ಓಕೆ, ಆ ಥರ.
ನೋಡಿ, ಈ ಅದಕ್ಕೆ ಬಂದರೆ ನಮಗೆ ಸಾಕು.
ಓಕೆ,
ಈಗ ಪ್ಯಾನ್ ಇಡಿ, ನಾವು ಬ್ರೆಡ್ ಫ್ರೈ ಮಾಡಬೇಕು.
ಪ್ಯಾನಾ.
ಸ್ವಲ್ಪ ತುಪ್ಪ,
ಓಕೆ, ನಮ್ಮ ಅಡುಗೆ ಮನೆಯಲ್ಲಿ ಬಳಸ್ತಿದ್ದೇವೆ ಕೆ ಸಿ ಪ್ಯೂರ್ ಕೌ ಘೀ. ಸಾಕಾ ಇಷ್ಟು?
ಇನ್ನು ಒಂದು ಸ್ಪೂನ್ ಹಾಕಿ ಸಾಕು.
ನಾವೀಗ ನೋಡಿ ಬ್ರೆಡ್ ಕಟ್ ಕಟ್ ಮಾಡ್ಕೊಂಡಿದ್ದೇನೆ.
Okay, small small piece.
ಹೌದು
Okay, ಇದು ಅಂದರೆ ಶಾಲೋ ಫ್ರೈಯೇ ಮಾಡ್ಕೊಳ್ಳೋದು?
ಹೌದೌದು, ಡೀಪ್ ಫ್ರೈ ಮಾಡಲಿಕ್ಕಿಲ್ಲ ಹೀಗೆ ಎಲ್ಲ ಒಟ್ಟಿಗೆ ಹಾಕಿಬಿಡು, ನಮಗೆ ತವ ದೊಡ್ಡದಿದೆಯಲ್ಲ.
ಇಲ್ಲ. ಹೌದು, ಟೈಮ್ ಕೂಡ ಉಳೀತದೆ.
ಹೌದು, ಎಲ್ಲ ಒಟ್ಟಿಗೆ ಫ್ರೈ ಆಗ್ತಾ ಹೋಗ್ತದೆ. ನೋಡ್ಕೊಳ್ಬೇಕು ನಾವು ಅದನ್ನು. ಮತ್ತೆ ಎರಡು ಸೈಡು ಸ್ವಲ್ಪ ಫ್ರೈ ಮಾಡಲಿಕ್ಕಿದೆ.
ಫ್ರೈ ಮಾಡ್ಕೊಳ್ಳಿ. ಓಕೆ ಓಕೆ ಮ್ಯಾಮ್, ಫ್ರೀ ಟೈಮಲ್ಲಿ ಏನು ಮಾಡ್ತೀರಿ ಮನೆಯಲ್ಲಿ? ಅಂದರೆ ವರ್ಕಿಂಗ್ ಜಾಬಿಗೆ ಹೋಗ್ತೀರಾ?
ಫ್ರೀ ಟೈಮ್ ಅಲ್ಲ, ಮನೆಯಲ್ಲೇ ಇಲ್ಲ.
Okay
free ಟೈಮಲ್ಲಿ ಸ್ವಲ್ಪ ಡ್ಯಾನ್ಸ್ ಎಲ್ಲ, ನಮ್ಮದು ಟೀಮ್ ಎಲ್ಲ ಉಂಟು, ಲೇಡೀಸ್ ಟೀಮು.
okay
picnic ಹೋಗೋದು ಅದು ಇದೆಲ್ಲ ಮಾಡ್ತಾ ಇರ್ತೇವೆ. ತಿಂಗಳಿಗೆ ಒಂದು
okay full life ಅಂದರೆ ಎಂಜಾಯ್ ಮಾಡ್ತಾ ಇರಬೇಕು.
ಎಂಜಾಯ್ ಮಾಡ್ತಾ ಇರ್ತೇವೆ, ಮಾಡಬೇಕು ಎಂಜಾಯ್. ನಮಗೆ ಯಾವಾಗ ಟೈಮ್ ಸಿಗ್ತದೆ ಮಾಡ್ಕೊಳ್ಬೇಕು.
ಮಾಡ್ಕೊಳ್ಬೇಕು, ಹೌದು
ಮತ್ತು ಇಡೀ ದಿನ ಸ್ವಲ್ಪ ಕೆಲಸ ಇರ್ತದೇನೆ ಎಷ್ಟಂದರೂ. ಬೆಳಿಗ್ಗೆ ಸ್ಟಾರ್ಟ್ ಆದರೆ ಸಂಜೆವರೆಗೆ ಹೆಂಗಸರಿಗೆ, ಮನೆಯಲ್ಲಿದ್ದ ಹೆಂಗಸರಿಗೆ ಕೆಲಸ ಮುಗಿಯುವುದೇ ಇಲ್ಲ ಅಲ್ಲ.
ಹೌದು, ಕರೆಕ್ಟ್.
<laughs> ಬ್ರೇಕ್ ಅಂತಲೇ ಇಲ್ಲ.
ಇಲ್ಲ, ಹೌದು
ಸ್ವಲ್ಪ ಒಂದು ಐದು ನಿಮಿಷದ ಓ ಅದೊಂದು ಕೆಲಸ ಬಾಕಿ ಇದೆ ಅಂತ ಎದ್ದು ಓಡಬೇಕು.
ಹೌದು.
ಸ್ವಲ್ಪ ಗ್ಯಾಸ್ ಸ್ಲೋ ಇರಲಿ.
ಸ್ಮಾಲ್ ಸ್ಮಾಲ್ ಪೀಸ್ ಮಾಡಿದರೆ ಬೇಗ ಫ್ರೈ ಆಗುತ್ತೆ.
ಹೌದೌದು. ಮತ್ತು ನಮಗೆ ಅದು ತಿನ್ನಲಿಕ್ಕೆ ಪುನಃ ಮತ್ತೆ ಕಟ್ ಮಾಡುವ ಕೆಲಸ ಇಲ್ಲ.
ಹ್ಞೂ ಹ್ಞೂ ಹೌದು,
ಈಗ ನಾವು ಇದಕ್ಕೇ ಚಟ್ನಿ ಹಾಕುವ.
ಅದರ ಮೇಲೇ ಚಟ್ನಿ ಹಾಕ್ಕೊಳ್ಳೋದು.
ಹೌದು, ಚಟ್ನಿ ಹಾಕುವ. ಗ್ಯಾಸ್ ಆಫ್ ಮಾಡಿಬಿಡಿ.
ಓಕೆ
ನಾವು ಎಲ್ಲದಕ್ಕೆ ಹಾಕಲಿಕ್ಕಿಲ್ಲ ಒಂದು, ಯಾಕೆಂದರೆ ಇನ್ನೊಂದು ಪೀಸ್ ನಮಗೆ ಅದರ ಮೇಲೆ ಇಡಲಿಕ್ಕಿದೆ.
ಓಕೆ, ಅದರ ಮೇಲೆ. ಓಕೆ, ಹಾಂ,
ಸೊ ನಾವು ಈಗ ಚೀಸ್ ಸಣ್ಣ ಸಣ್ಣ ಕಟ್ ಮಾಡಿದ್ದೇನೆ, ಅದರ ಮೇಲೆ ಹೀಗೆ ಇಡ್ತಾ ಹೋಗಬೇಕು.
ಚೀಸ್ ಹಾಂ ಹಾಂ
ನೀವು ಬೇಕಾದರೆ ಇನ್ನೂ ಸಣ್ಣ ಸಣ್ಣ ಕಟ್ ಮಾಡಿ ಹಾಕ್ಬೋದು, ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕ್ಬೋದು.
ಹ್ಞೂ ಹ್ಞೂ ಹಾಕ್ಬೋದು. ಚೀಸ್ ಹಾಕಿದ್ರೆ ಇನ್ನೂ ಕೂಡ ಒಳ್ಳೆ ಫ್ಲೇವರ್ ಸಿಗ್ತದೆ.
ಹೌದು, ಒಳ್ಳೆ ಟೇಸ್ಟ್ ಬರ್ತದೆ.
ಹೌದು,
ಮಕ್ಕಳಿಗಂತೂ ತುಂಬಾ ಇಷ್ಟ ಆಗ್ತದೆ.
ನೀವು ಎರಡು ಡಿಶ್ ಕೂಡ ಮಕ್ಕಳಿಗೇನೆ ಹೇಳ್ಕೊಟ್ರಿ.
ಹೌದು, ಮಕ್ಕಳಿಗೆ ಬೇಕಾಗುವ ಹಾಗೆ. ಈಗ ಈಗ ನೋಡಿ, ಇಲ್ಲಿ ನಿಮಗೆ ಬೇಕಂತ ಅನಿಸಿದರೆ ಮೆಣಸಿನ ಹುಡಿ, ಪೆಪ್ಪರ್ ಹುಡಿ ಎಲ್ಲ ಹಾಕ್ಬೋದು.
ಓಕೆ, ಈ ಟೈಮಲ್ಲಿ ನಾವು ಹಾಕ್ಕೊಳ್ಬೋದು.
ಬೇಕು ಹಾಂ ಹಾಕ್ಬೋದು ಬೇಕಂತ ಆದರೆ.
ಓಕೆ,
ಓ, ಕರೆಕ್ಟ್ ಬಂತಲ್ಲ.
ಹೌದು,
ನಾನು ಅಂದಾಜಲ್ಲಿ ಒಂದಷ್ಟಕ್ಕೆ ಚಟ್ನಿ ಹಾಕಿದೆ, ಕರೆಕ್ಟ್ ಆಯಿತು.
ಅಂದಾಜಿ ಕರೆಕ್ಟ್ ಆಯ್ತು ಎಲ್ಲದಕ್ಕೆ ಕೂಡ.
ಹೌದು. ಈಗ ನೋಡಿ, ಈಗ ತವ ಬಿಸಿ ಇರ್ತದೆ, ಸೊ ಸ್ವಲ್ಪ ಹಂಗೆ ಹಾಗೇನೇ ಇರಲಿ.
ಹ್ಞೂ ಹ್ಞೂ ಚೀಸ್ ಆಗ ಸ್ವಲ್ಪ ಮೆಲ್ಟ್ ಆಗುತ್ತೆ.
ಹೌದು, ಸ್ವಲ್ಪ ಬಿಸಿಗೆ ಸ್ವಲ್ಪ ಮೆಲ್ಟ್ ಆಗ್ತದಲ್ಲ.
ಹಾಂ, ಮೆಲ್ಟ್ ಆಗ್ತದೆ, ಹೌದು,
ಸೊ ಗ್ಯಾಸ್ ಆನ್ ಬೇಡ ನಮಗೆ, ಯಾಕೆಂದರೆ ಗ್ಯಾಸ್ ಆನ್ ಇಟ್ಟರೆ ಬ್ರೆಡ್ ಜಾಸ್ತಿ ಫ್ರೈ ಆಗಿರ್ತದೆ.
ಜಾಸ್ತಿ ಇದಾಗ್ತದೆ, ಫ್ರೈ ಆಗ್ತದೆ. ಹೌದು,
ಸೊ ಇಷ್ಟೇ ಸ್ವಲ್ಪ ಹೊತ್ತು
ತವದು ಬಿಸಿಯಲ್ಲಿ ಅದು ಸ್ವಲ್ಪ ಅದು ಮೆಲ್ಟ್.
ಬಿಸಿಯಲ್ಲೇ ಸ್ವಲ್ಪ ಲೈಟ್ ಮೆಲ್ಟ್ ಆಗ್ತದೆ ಅದು.
ಹಾಂ, ಹ್ಞೂ ಹ್ಞೂ ಹ್ಞೂ
ಆಗ ತಿನ್ನಲಿಕ್ಕೆ ಇನ್ನೂ ಚೆನ್ನಾಗಿ ಆಗ್ತದೆ.
ಚೆನ್ನಾಗಿರುತ್ತೆ. ಹೌದು, ಈ ಮಕ್ಕಳಿಗೆಲ್ಲ ಚೀಸ್ ಎಲ್ಲ ತಿನ್ನುವಾಗ ಹೀಗೆ ಬರಬೇಕಲ್ಲ ದಾರ ಥರ, ಅದೆಲ್ಲ ಸ್ಟೈಲಿಗೆ ಇಷ್ಟ ಆಗ್ತದೆ.
ಹೌದು, ತುಂಬ ಇಷ್ಟ ಅದು. ಹೌದು ಹೌದು, ಅದೊಂದು ಸ್ಟೈಲ್ ಈಗ. ಈಗ ಸ್ವಲ್ಪ ಗ್ಯಾಸ್ ಆನ್ ಮಾಡಿ, ಸ್ಲೋ ಇರಲಿ, ಸ್ಲಿಮ್ಮಲ್ಲಿ ಇರಲಿ.
ಓಕೆ
ಇದಕ್ಕೆ ನಾವೀಗ ಮುಚ್ಚಳಬೇಕು, ಲಿಡ್ ಇಡಬೇಕು.
ಓಕೆ, ಲಿಡ್ ಕ್ಲೋಸ್ ಮಾಡುವ.
ಹೌದು, ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ.
ಹೀಗೇನೆ ಇರಲಿ, ಒಂದೆರಡು ನಿಮಿಷ ಇರಲಿ, ಸ್ಲಿಮ್ಮಲ್ಲಿ ಇರಲಿ.
ಓಕೆ, ಸಿಮ್ಮಲ್ಲಿ ಇಟ್ಕೊಳ್ಳುವಲ್ಲ,
ಆಮೇಲೆ ತೆಗೆಯುವ. ಸ್ವಲ್ಪ ಅದು ಕರೆಕ್ಟಾಗಿ ಚೀಸ್ ಮೆಲ್ಟ್ ಆಗ್ತದೆ, ಚಟ್ನಿನೂ ಸ್ವಲ್ಪ ಫ್ರೈ ಆ ಥರ ಬರುವಾಗ ಚೆನ್ನಾಗಿ ಬರ್ತದೆ.
ಚೀಸ್ ಮೆಲ್ಟ್ ಆಗಲಿಕ್ಕೆ. ಓಕೆ, ಕರೆಕ್ಟ್, ಚೆನ್ನಾಗಿರುತ್ತೆ. ಹೌದು.
ಈಗ ಇದು ರೆಡಿಯಾಗಿದೆ ನೋಡಿ, ಚೀಸ್ ಕೂಡ ಮೆಲ್ಟ್ ಆಗಿದೆ.
ಓಕೆ, ಗ್ಯಾಸ್ ಆಫ್ ಮಾಡ್ಕೊಳ್ಳುವ.
ಆಫ್ ಮಾಡಿ, ಗ್ಯಾಸ್ ಆಫ್ ಮಾಡಿ. ಈಗ ನಮ್ಮದು
ಕಾಣಿಸ್ತಾ ಇದೆ ಅಲ್ಲಿ ಚೀಸ್ ಮೆಲ್ಟ್.
ಹೌದು ಚೀಸ್ ಮೆಲ್ಟ್ ಆಗಿ ಬರ್ತಾ ಇದೆ ನೋಡಿ, ಚಟ್ನಿನೂ ಸ್ವಲ್ಪ ಕಾಣಿಸ್ತಿದೆ, ಚೀಸ್ ಕಾಣಿಸ್ತಾ ಇದೆ.
ಹ್ಞೂ ಹ್ಞೂ ಹೌದು,
ಸೊ ಈಗ ಇದು ರೆಡಿಯಾಗಿದೆ, ನಾವು ಪ್ಲೇಟಿಗೆ ತೆಗೆಯುವ.
ರೆಡಿ ಆಗಿದೆ.
ಇಂಥದ್ದೆಲ್ಲ ಮಕ್ಕಳಿಗೆ ಮಾಡಿಕೊಟ್ಟರೆ ಸಂಜೆ ಹೊತ್ತು ಸ್ಕೂಲಿಂದ ಕಾಲೇಜಿಂದ ಬರುವಾಗ, ಅಲ್ಲ ಮಕ್ಕಳಿಗೆ ಏನಂತಲಪ್ಪ, ನಾವು ತಿನ್ಬೋದು, ನಾವೇನು ತಿನ್ನಬಾರ್ದಂತ ಏನಿಲ್ಲಪ್ಪ.
ಖುಷಿ ಆಗ್ತದೆ ತುಂಬ.
ಮಕ್ಕಳಿಗೇನೆ ಯಾಕೆ ಅಲ್ವಾ, ಮಕ್ಕಳಿಗೇನೆ ಯಾಕೆ ನಾವು ತಿನ್ನಬಾರ್ದಾ?
ಎಲ್ಲರೂ ತಿನ್ಬೋದು ಇದನ್ನು. ಹೌದು
ಮಾಡುವವರು ಮೊದಲು ತಿನ್ನೋದು, ಟೇಸ್ಟ್ ನೋಡ್ತೇವೆ ಅಲ್ವಾ.
ಹೌದು.
ಈಗ ನಾವು ಇದನ್ನು ಸರ್ವ್ ಮಾಡುವ.
ಓಕೆ
ಈಗ ನಮ್ಮದು ಚಟ್ನಿ ವಿತ್ ಬ್ರೆಡ್ ರೆಡಿಯಾಗಿದೆ.
ಓಕೆ
ಅದನ್ನು ಸ್ವಲ್ಪ ಚಂದ ಮಾಡುವ ಇನ್ನು.
ಓಕೆ, ಇನ್ನೂ ಕೂಡ ಚಂದ ಕಾಣಿಸುದು.
ಇದು ಹೌದು, ಇದು ಇದರಲ್ಲಿ ಕುಕುಂಬರ್, ಟೊಮೆಟೊ, ಓನಿಯನ್ ಇದೆ, ಮತ್ತು ಸ್ವಲ್ಪ ನಮ್ಮ ಟೊಮೆಟೊ ಕೆಚಪ್.
ಹ್ಞೂ ಓಕೆ, ಕೆಚಪ್
ತಿನ್ನಲಿಕ್ಕೂ ಚಂದ ಆಗ್ತದೆ, ನೋಡಲಿಕ್ಕೂ ಚಂದ ಆಗ್ತದೆ.
ಚಂದ ಆಗ್ತದೆ.
ಹೀಗೆಲ್ಲ ಮಾಡಿಕೊಟ್ರೆ ಮಕ್ಕಳು ಅದರ ಒಳಗೆ ಏನುಂಟಂತ ಕೇಳುವುದಿಲ್ಲ, Direct ತಿಂತಾರೆ.
ಡೈರೆಕ್ಟ್ bite.
ಹೌದು, ನಮ್ಮ ಬ್ರೆಡ್ ವಿತ್ ಚಟ್ನಿ ರೆಡಿಯಾಗಿದೆ. ಇದಕ್ಕೆ ನೀವು ಬೇಕಾದರೆ ಯಾವುದಾದ್ರೊಂದು ಚಂದ ಹೆಸರು ಇಡ್ಬೋದು.
Okay, thank you so much ma'am. ನನಗೆ ಇದನ್ನು ನೋಡುವಾಗ ಏನಾಗ್ತಿದೆ ಅಂದರೆ ಚಟ್ನಿ ಇದೆ, ಚೀಸ್ ಕೂಡ ಇದೆ, ಸ್ಮಾಲ್ ಸ್ಮಾಲ್ ಆಗಿ ಬೈಟ್ಸ್ ಥರ ಇದೆ. ಸೊ ನಾವಿದಕ್ಕೆ ಒಂದು ಚಟ್ನಿ ಚೀಸ್ ಬೈಟ್ಸ್ ಅಂತ ಇಡುವ.
ಓ ಚೆನ್ನಾಗಿದೆ.
ಓಕೆ, ಚೆನ್ನಾಗಿದೆ, ಕಲರ್ಫುಲ್ ಕೂಡ ಆಗಿದೆ.
ಹೌದು.
Okay, thank you so much ma'am. ನೋಡಿದ್ರಲ್ಲ ವೀಕ್ಷಕರೇ, ಇದಂತೂ ತುಂಬಾ ಚೆನ್ನಾಗಿದೆ ನೋಡಲಿಕ್ಕೆ. ಮ್ಯಾಮ್ ಅಂತೂ ಕಲರ್ಫುಲ್ ಆಗಿ ಮಾಡಿಕೊಟ್ಟಿದ್ದಾರೆ. ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದಂತ ಒಂದ್ಸಲ ನೋಡ್ಕೊಂಡು ಬನ್ನಿ.
ಚಟ್ನಿ ಚೀಸ್ ಬೈಟ್ಸ್ ತಯಾರಿಸುವ ವಿಧಾನ: ಮೊದಲಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪಿಗೆ ಐದರಿಂದ ಆರು ಎಸಳು ಬೆಳ್ಳುಳ್ಳಿ, ನಾಲ್ಕರಿಂದ ಐದು ಹಸಿಮೆಣಸು, ನಿಂಬೆ ರಸ, ಮೊಸರು ಮೂರರಿಂದ ನಾಲ್ಕು ಚಮಚದಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ನಂತರ ಕಾದ ತವಾದ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಬ್ರೆಡ್ ತುಂಡುಗಳನ್ನ ಎರಡೂ ಕಡೆ ಕಾಯಿಸಿಕೊಳ್ಳಿ. ಆನಂತರ ತಯಾರಿಸಿದ ಚಟ್ನಿಯನ್ನು ಒಂದು ಬ್ರೆಡ್ ತುಂಡಿನ ಮೇಲೆ ಹರಡಿ ಚೀಸ್ ಸ್ಲೈಸ್ ಅನ್ನು ಮೇಲೆ ಇಟ್ಟು ಇನ್ನೊಂದು ಬ್ರೆಡ್ ತುಂಡನ್ನ ಇಟ್ಟು ಕಾಯಿಸಿಕೊಳ್ಳಿ. ಕೊನೆಯಲ್ಲಿ ಮೇಲಿನಿಂದ ಸೌತೆಕಾಯಿ, ಟೊಮ್ಯಾಟೊ ಹಾಗೂ ಈರುಳ್ಳಿ ಉದುರಿಸಿ ಟೊಮ್ಯಾಟೊ ಕೆಚಪ್ ಹಾಕಿ ಸರ್ವ್ ಮಾಡಿ. Chutney cheese bites.
Okay Sumathi ma'am, ಬ್ರೆಡ್ಡಿಂದ actually ನಾವೇನಂದರೆ jam ಹಾಕಿ ಬಟರ್ ಹಾಕಿ ಅದು ಅದೇ ಥರ ತಿಂತಾ ಇರ್ತೀವಿ. ಹೀಗೆ ಕೂಡ ಮಾಡ್ಕೊಳ್ಬೋದು ಅಂತ ನೀವು ಹೇಳಿಕೊಟ್ರಿ ಇವತ್ತು. ಟೇಸ್ಟ್ ಮಾಡ್ಕೊಳ್ಳೋಣ.
ಹಾಂ,
ನೀವು ಕೂಡ ತಗೊಳ್ಳಿ, ನಾನು ಕೂಡ ತಗೊಳ್ತೇನೆ. ಮೊದಲಿಗೆ ನಮ್ಮದು ಕ್ಯಾಬೇಜ್ ಬ್ರೆಡ್.
ಕ್ಯಾಬೇಜ್ ಬ್ರೆಡ್.
ಎಲ್ಲ ಕೂಡ ಬರಬೇಕು. ಹ್ಞೂ ಹ್ಞೂ ಸೂಪರ್ಬ್ ಆಗಿದೆ. ನಂಗಂದರೆ ನೀವು ಇದರೊಳಗೆ ಕ್ಯಾಬೇಜ್ ಹಾಕಿದ್ದೀರ ಅಂತಲೇ ಗೊತ್ತಾಗ್ತಿಲ್ಲ, ಚೆನ್ನಾಗಿ ಬಂದಿದೆ.
ಗೊತ್ತಾಗ್ತಾ ಇಲ್ಲ,
ಅಂದರೆ ಬ್ರೆಡ್ಡಿದು ಕ್ರಿಸ್ಪಿನೆಸ್ ಕೂಡ ಹಾಗೆ ಬರ್ತಾ ಉಂಟು, ಸಿಗ್ತಾ ಉಂಟು.
ಸಿಗ್ತದೆ.
ಇದು ಟ್ರೈ ಮಾಡುವ. ನಮ್ಮದು ನ್ಯೂ ನಾಮಕರಣ ಮಾಡಿದ ಡಿಶ್.
<laughs>
ನನಗಂದರೆ ಏನು ಹೇಳಬೇಕಂತ ಆಗ್ತಿಲ್ಲ, ಅಷ್ಟು ಫ್ಲೇವರ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬರ್ತಾ ಉಂಟು.
ಚೆನ್ನಾಗಿ ಬರ್ತಾಯಿದೆ,
ಎರಡು ಡಿಶ್ ಕೂಡ ಸೂಪರ್ಬ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಇದಂತೂ ಈಗ ಕೂಡ ಫ್ಲೇವರ್ ಸಿಗ್ತಾ ಉಂಟು.
ಸಿಗ್ತಾ ಉಂಟು.
ಓಕೆ ಮ್ಯಾಮ್, ನಿಮ್ಗೆ ಹೇಗೆ ಅನಿಸ್ತು ನಮ್ಮದು ಅಡುಗೆ ಮನೆಯಲ್ಲಿ?
ನಂಗೆ ಖುಷಿ ಆಯಿತು ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದೆ, ಸೊ ಖುಷಿ ಆಯಿತು.
ಹೌದು, ನನಗೆ ಕೂಡ ನಿಮ್ಮ ಜೊತೆ ತುಂಬಾ ಖುಷಿ ಆಯಿತು.
<laughs>
ಎರಡು ಒಳ್ಳೊಳ್ಳೆ ಡಿಶ್ಗಳನ್ನು ಹೇಳಿಕೊಟ್ರಿ. ಸೊ ನಿಮಗೆ ಸಂತೋಷ್ ರೈಸ್ ಮಿಲ್ಸ್ ಅವರ ಪರವಾಗಿ ಈ ಒಂದು ಸಣ್ಣ ಕಾಣಿಕೆ, ನಾನಾ ಮಸಾಲ ಇವರ ಕಡೆಯಿಂದ ಸಣ್ಣ ಕಾಣಿಕೆ.
Thank you, thank you.
ನೋಡಿದ್ರಲ್ಲ ವೀಕ್ಷಕರೇ, ಎರಡು ಡಿಶ್ ಅಂತೂ ತುಂಬಾ ಸಖತ್ತಾಗಿತ್ತು. ನಂಗಂತೂ ತುಂಬಾ ಇಷ್ಟ ಆಯಿತು. ಇದೆಲ್ಲ ನಾನು ಖಾಲಿ ಮಾಡಬೇಕಂತ ಇದ್ದೀನಿ. ಸೊ ಮುಂದಿನ ಸಂಚಿಕೆಯಲ್ಲಿ ಇದೇ ರೀತಿ ಹೊಸ ಹೊಸ ರುಚಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
nammatv ಫೇಸ್ಬುಕ್ ಪೇಜ್ ನ ಲೈಕ್ ಮಾಡಿ, ಯೂಟ್ಯೂಬ್ CHANNEL ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಎಲ್ಲಾ ಯೂಟ್ಯೂಬ್ ವಿಡಿಯೋ ಅಪ್ಡೇಟ್ಸ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. nammatv, ಕರಾವಳಿ ಕರ್ನಾಟಕದ ನಾಡಿಮಿಡಿತ.